ನಮ್ಮ ಬಡ ಮಕ್ಕಳಿಗೆ ನಮ್ಮ ಸ್ಕೂಲ್ಗೆ ಸ್ಕೂಲಿಗೆ ಪಟ್ಗುಂದಿಯಲ್ಲಿ, ಗೋಕಾಕ್ ತಾಲೂಕು ಪಟ್ಗುಂದಿ, ಅಲ್ಲಿ ಸ್ಕೂಲದಲ್ಲಿ ಚೆನ್ನಾಗಿ ನಡೆದಿದೆ. ಊಟ ವ್ಯವಸ್ಥೆ, ಇರು ವ್ಯವಸ್ಥೆ, ಮತ್ತು ಎಲ್ಲ ಸ್ನಾನ ಮಾಡೋ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಅಲ್ಲಿ ಕಲಿತು ಮಕ್ಕಳು ದೊಡ್ಡ ದೊಡ್ಡ ನೌಕರಿಯಲ್ಲಿ ಹೋಗಿದ್ದಾವ್ರೆ. ಈಗ ಈಗಾದರೂ ನಿಮ್ಮ ಮಕ್ಕಳಿಗೆ ಅದೇ ಥರ ಆಗ್ತೈತಿ. ಶಾಂತಿಸಾಗರ ಗುರುಕುಲ ಅಂತಂದ್ರೆ ಎಲ್ಲಿ ನಮ್ಮ ಕರ್ನಾಟಕದಾಗ ಇಲ್ಲ, ಅದು ಒಂದೇ ಗುರುಕುಲ ಇದೆ. ಆದ್ರೆ ಅವ್ರದ್ದು ಪುಣ್ಯ ಜಾಗ ಐತಿ. ಆ ಪುಣ್ಯ ಜಾಗದಲ್ಲಿ ಕಲ್ತದ್ದು ಮಕ್ಕಳು ಹುಷಿ ಹೋಗೋದಿಲ್ಲ. ಅದು ಭಾಳ ಅದು ಪ್ರಯತ್ನ ಮಾಡಿ ಕಾಂಚನಶ್ರೀ ಮಾತಾಜಿ ಭಾಳ ಶ್ರಮ ಮಾಡಿಕೊಂಡಾರು. ಕಾಂಚನಶ್ರೀ ಮಾತಾಜಿ ಅಂದ್ರೆ ನಮ್ಮ ಹುಬ್ಳಿಯಲ್ಲಿನೂ ಅವರು ತವ್ರ ಮನೆ ಇದ್ದಂಗೆ. ಆ ಥರ ನಮ್ಮ ಹುಬ್ಳಿಯವರು ಎಲ್ಲ ಜನ ಭಾಳ ಅವ್ರಿಗೆ ನೋಡಿಕೊಂಡ್ರು, ಸ್ವಲ್ಪ ಅವರು ಸಹಾಯ ಮಾಡಿದರು, ಎಲ್ಲ ಮಾಡಿ ಅವ್ರು ಅವರು ಈಗ ಮೋಕ್ಷಕ್ಕೆ ಹೋಗಿದ್ರು. ಅದಕ್ಕಾಗಿ ಈಗ ನಮ್ಮದು ಜವಾಬ್ದಾರಿ ಇದೆ. ನಮ್ಮದು ಹೆಸರು ವಿದ್ಯಾಶ್ರೀ ಮಾತಾಜಿ. ಈಗ ನಾವು ನಡೆಸ್ತಾ ಇದ್ದೇವೆ. ಆದರೆ ನಮಗೂ ಸ್ವಲ್ಪ ಮಕ್ಕಳಿಗೆ ಕೊಡ್ರಿ, ನಮ್ಮ ಕಡೆ ಕಲಿಸ್ರಿ. ಧರ್ಮ ಧರ್ಮದ ಪಾಠ ಕಲಿಸ್ತಾರು, ಪೂಜೆ ಪಾಠ ಕಲಿಸ್ತಾರು. ಮತ್ತು ಸಾಯಂಕಾಲದಾಗ ಎಲ್ಲ ಹುಡುಗರಿಗೆ ಪ್ರತಿಯೊಂದು ಮಕ್ಕಳಿಗೆ ಎಲ್ಲ ಧರ್ಮದ ಪಾಠ ಕಲಿಸ್ತಾರು. ನಮ್ಮ ಬಡ ಮಕ್ಕಳಿಗೆ ಹಾಕ್ರಿ, ಇಲ್ಲ ಬೇಡ್ರಿ. ಯಾಕಂದ್ರೆ ಮಕ್ಕಳಿಗೆ ಸಂಸ್ಕಾರ ಕಲ್ಸೋನು, ಮತ್ತು ಪೂಜೆ ಪಾಠ ಕಲ್ಸೋನು, ಅಷ್ಟಕ್ಕ ಪೂಜಾ ವಿಧಿ ಎಲ್ಲ ತ ಎಲ್ಲ ಥರ ಕಲಿಸ್ತಾರೆ. ಮತ್ತು ಅಲ್ಲಿ ನಮ್ಮದು ಗೌರ್ಮೆಂಟ್ ಏನು ಸಹಾಯ ಇಲ್ಲ, ಇದು ತಕ ಗೌರ್ಮೆಂಟ್ ಸಹಾಯ ಇಲ್ಲ. ನಾವೆಲ್ಲ ಸ್ವಂತ ನಾವು ನಾವು ಮಾಡ್ಕೊಂಡು ನಾವು ಮಕ್ಕಳಿಗೆ ವಿದ್ಯಾಪ್ರಾಪ್ತಿ ಮಾಡಿಸ್ಕೊಟ್ಟದವ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ಮಕ್ಕಳಿಗೆ ಒಳ್ಳೇದಾಗಲಿ, ವಿದ್ಯಾಪ್ರಾಪ್ತಿ ಆಗಲಿ. ವಿದ್ಯಾ ಮಕ್ಕಳಂದ್ರೆ ವಿದ್ಯಾ ಕಲ್ಸೋದಂದ್ರೆ ನಮಗೊಂದು ಭಾಳ ಆನಂದ, ಭಾಳ ಖುಷಿ. ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ರಿ ಈ ನಿಮ್ಮ ಮಕ್ಕಳ ಇಡೋದಾದ್ರೆ. ಮತ್ತು ಬಡ ಮಕ್ಕಳಿಗೆ ಭಾಳ ನಾವು ದುಡ್ಡು ತೊಗೊಳೋದಿಲ್ಲ. ಇದ್ದಷ್ಟು ನೀವು ಮಾಡ್ರಿ, ಮಕ್ಕಳಿಗೆ ದೊಡ್ಡದು ಇಡ್ರಿ ಒಂದು ಜಾಗದಾಗ, ಚೆನ್ನಾಗಿ ಆಗಲಿ, ಮಕ್ಕಳದು ಒಳ್ಳೇದಾಗಲಿ, ಕಲ್ಯಾಣ ಆಗಲಿ. ಅಲ್ಲಿ ಜಾಗದಾಗ ಕಲಿಸ್ರಿ. ನಿಮ್ಗೆಲ್ಲರಿಗೂ ಆಶೀರ್ವಾದ.
ಇದನ್ನ ನೋಡ್ತೀನಿ.
ಮತ್ತು ಎರಡು ಮಾತು ಹೇಳಿ ಮುಗಿಸ್ತೇನೆ. ಇಷ್ಟು ಸಮಯ ಕೊಟ್ಟಿದ್ದಕ್ಕೆ ಧನ್ಯವಾದ.
ಜಯ ಬಿಲಾಯಿಶಾ ಪರಮೋ ಧರ್ಮಕಿ. ಎಲ್ಲರೂ ಕೇಳ್ರಿ. ಈಗ ಸಮವಸರಣದ ಬಸ್ತಿ ಅಂತೇಳಿ ಸಮವಸರಣ ರಚನೆ ಮಾಡಿರಲ್ಲ ಹೊಸದ, ಅಲ್ಲೇ ದಿವ್ಯಧ್ವನಿ, ಅಲ್ಲೇ ಪೂಜೆ ಆಗ್ತದೆ. ನೀವೆಲ್ಲರೂ ಊಟ ಆದ ನಂತರ ಇಲ್ಲಿಂದ ಮೆರವಣಿಗೆ ಹೋಗ್ತಾ ಇದೆ. ಎಲ್ಲರೂ ಮೆರವಣಿಗೆಗೆ ಭಾಗವಹಿಸಿಕೊಂಡು ಅಲ್ಲಿ ವಿಧಿವಿಧಾನ ಮುಗಿಸಿಕೊಂಡು ಮತ್ತೆ ಇಲ್ಲಿಗೆ ಬರಬೇಕು. ಇಲ್ಲಿ ಬಂದು ಇಲ್ಲಿ ಶ್ರೀ ವಿಹಾರ ಮಹಾರಾಜರ ಜೊತೆ ತ್ಯಾಗಿಗಳು, ಸ್ವಾಮೀಜಿಯರು, ಎಲ್ಲ ಶ್ರಾವಕ ಶ್ರಾವಕರು ಇಲ್ಲಿಂದ ಹೋಗಿ ಅಲ್ಲಿಂದ ಬಂದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಇಲ್ಲಿ ಸಾಯಂಕಾಲ ಸನ್ಮಾನ ಕಾರ್ಯಕ್ರಮ ಇಲ್ಲಿ ಇರ್ತಾವಂಥೇಳಿ ನಿಮ್ಗೆ ಆಶೀರ್ವಾದ ಮಾಡ್ತೇನೆ.
ತವನಪ್ಪ ಸಿರುಗುಪ್ಪಿ ಅಧ್ಯಕ್ಷರು, ಪಾರ್ಶ್ವನಾಥ ಬಸದಿ.
ಅಲ್ಲ ನೋಡ್ರಿ, ಜಿನಮಂದಿರದೊಳಗೆ ಸಮವಸರಣ ಪೂಜೆ ಐತಿ. ಆ ಒಂದು ಜಿನಮಂದಿರದಲ್ಲಿ ಸಮವಸರಣ ಪೂಜೆಯಲ್ಲಿ ತಾವೆಲ್ಲರೂ ಭಾಗವಹಿಸ್ಬೇಕು.
ಇದು ಮಹಾವೀರ ಜೈನ ಹಿತವರ್ಧಕ ಸಂಘದ ಪರವಾಗಿ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವದ ಅಂಗವಾಗಿ ಅವರಿಗೆ ಸನ್ಮಾನವನ್ನು ಮಾಡಲಾಗ್ತಾ ಇದೆ.
ಮೆರವಣಿಗೆಯಲ್ಲಿ ಕಮಿಟಿಯವರು ಇಲ್ಲಿ ಕಮಿಟಿ ಲಕ್ಷ್ಯ ಕೊಡ್ರಿ.
ತವನಪ್ಪ ಸಿರುಗುಪ್ಪಿ ಅಧ್ಯಕ್ಷರು,
ತವನಪ್ಪ ಸಿರಿಗುಪ್ಪಿರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಕಮಿಟಿ ಲಕ್ಷ್ಯ ಕೊಡ್ರಿ.
ಪಾರ್ಶ್ವನಾಥ ಬಸದಿಯ
ಯಾರಿಲ್ಲ ಅಂದ್ರೆ ನಾವು ಸೌಧರ್ಮೇಂದ್ರ ಮಾತಾ ಪಿತಾರನ್ನ ಕುಂದ್ರಸ್ತೇವೆ ರಥದಾಗ, ಮೆರವಣಿಗೆ ಚಲೋ ಮಾಡಿಸ್ತೇವೆ.
ಅಧ್ಯಕ್ಷರು ತವನಪ್ಪ ಸಿರುಗುಪ್ಪಿ.
ಈಗ ಹೇಳ್ರಲ್ಲ, ಈಗ ಹೇಳ್ರಿ.
ಜೈ ಬಲೋ ಚಿಂತಾಮಣಿ ಪಾರ್ಶ್ವನಾಥ್ ಭಗವಾನ್ ಕಿ ಜೈ. ನೀವ್ ಯಾರು ಕೂಡಿಸ್ತೀರಿ ಕೂಡಿಸ್ರಿ, ನಮ್ಗೇನು ಸಂಬಂಧ ಇಲ್ಲ. ಕಮಿಟಿಯವ್ರು ನೀವೇನು ಫೈನಲ್ ಮಾಡ್ತೀರಿ ಮಾಡ್ರಿ. ಹಾ, ಮೂರ್ತಿ ತಗೋರಿ, ವಿಸರ್ಜನೆ ಮಾಡ್ರಿ. ಸಂಪೂಜಕಾನಾಂ ಪ್ರತಿಪಾಲಕಾನಾಂ ಯತೇಂದ್ರ ಸಾಮಾನ್ಯ ತಪೋಧನಾನಾಂ ದೇಶಸ್ಯ ರಾಷ್ಟ್ರಸ್ಯ ಪುರಸ್ಯ ರಾಜ್ಯಾಂ ಶಾಂತಿಂ ಭಗವಾನ್ ಜನೇಂದ್ರ ಕ್ಷೇಮಂ ಸರ್ವ ಪ್ರಜಾನಾಂ ಪ್ರಭೋತ ಬಲವಾನ್ ಧಾರ್ಮಿಕೋ ಭೂಮಿಪಾಲ ಕಾಲೇ ಭಗವಾ ವ್ಯಾಧಿಯ ವ್ಯಾಂತನಾಶಂ ದುರ್ಭಿಕ್ಷಂ ಚೌರ್ಮಾದೇಕ್ಷಂ ಜಗತಾಮಸ್ಮೋಸಿಮಲೋಕೆ ಜೈನೇಂದ್ರಂ ಧರ್ಮಚಕ್ರಂ ಪ್ರಬೋಧೋ ಸತತಂ ಸರ್ವಸೌಖ್ಯ ಪ್ರದಾಯೇ ಪ್ರಧ್ವಸ್ತಿಗಾತಿ ಕರ್ಮಾಣಂ ಕೇವಲ ಜ್ಞಾನ ಭಾಸ್ಕರ ಕುರ್ವಂತೋ ಜಗತಾಂ ಶಾಂತಿಂ ವೃಷಭಾದ್ಯ ಜನೇಶ್ವರಃ ಸರ್ಲೋಕ ಶಾಂತ್ಯರ್ಥ ಮಹಾದೇವಿ ಶಾಂತಿಂ ಶಾಂತಿದಾರ ಕಮಲಮುಕುಲಮಾಲೋತ್ಪನ್ನ ಕಲ್ಲಾರ ಮಲ್ಲೇ ಕುಮುದಕುರು ಕುದ್ಯದ್ಯೋತಿಕಾ ಕೇತಕೀನಾಂ ಮರುವಕದಮಾನಾನಾಂ ಮಾಲತಿ ಚಂಪಕಾನಾ ಚಂಚರಣ ಪ್ರೋಸ್ತಾಂತಂ ಜಲೆ ಪ್ರೋಕ್ಷಪಾಮಿ ಪುಷ್ಪಾಂಜಲಿ. ಎಡಗೈ ಅಕ್ಕಿ ತಗೋರಿ. ಓಂ ರಾಮ್ ಹ್ರೀಂ ಬ್ರೂಂ ರೋಂ ರಾ ಸ್ಯಾಂ ಸಾ ಸರ್ವೇ ದೇವತಾ ಹೀತ್ ಮಹಾ ಮಹಾ ಸ್ವಸ್ಥಾನಂ ಗಚ್ಚತ ಗಚ್ಚತ ಚ ಚ ಚ ವಿಸರ್ಜನಂ ಕರೋಮಿ ಸ್ವಾಹ. ಭಗವಂತರ ದರ್ಶನ ಮಾಡ್ಕೋರಿ. ಮೆರವಣಿಗೆ ಪ್ರಾರಂಭ ಮಾಡ್ರಿ. ಮಾವೇರ್ ಗೋಗಿ ಅವ್ರ ಬ್ಯಾಂಡ್ ರಥ ಎಲ್ಲದ ನೋಡ್ರಿ. ಓಂ ಮಂತ್ರಹೀನಂ ಕ್ರಿಯಾಹೀನಂ ದ್ರವ್ಯಹೀನಂ ಕೃತಂ ಮಯಾ ತಸ್ಮಾತ್ ಕರ್ಣಭಾವೇನ ರಕ್ಷ ರಕ್ಷೋ ಜಿನೇಶ್ವರ. ಪೂಜೆ ವಿಧಿ ತಿಳಿಯದೆ ನಾವು ಕ್ರಿಯಾ ಮಂತ್ರ ಲೋಪ ಮಾಡಿ ಪೂಜೆಗೈದುದಾದರೆ ದೇವ ಕ್ಷಮಾವಿರ್ಲಿ ಎನಗೆ ಸ್ವಾಮಿ, ಕ್ಷಮಾವಿರ್ಲಿ ಎನಗೆ ಪ್ರಭುವೇ. ಜೈ ಬಲೋ ಚೌಬೀಸೋ ಭಗವಾನ್ ಕಿ ಜೈ. ಮಹಾರಾಜ ಐದು ಗಂಟೆ ಆಯ್ತು ನೋಡ್ರಿ. ಹ್ಞೂ ರೀ, ವಕೀಲ್ರು ಹೇಳಂಗಿಲ್ಲ ಏನಲ್ರಿ, ಟೈಮ್ ಹೇಳಂಗಿಲ್ಲ ವಕೀಲ್ರ. ಮಹಾರಾಜ್ ಕೈಯಾಗ ವಾಚ್ ಐತೇನ್ರಿ?
ಐದು ಗಂಟೆ ಆಗ್ತದಾ?
ಐದಾಗಿತ್ರಿ ಮಹಾರಾಜ. ಜೈ ಬಲೋ ಚೌಬೀಸೋ ಭಗವಾನ್ ಕಿ ಜೈ. ಈಗ ಮೆರವಣಿಗೆನ ಪ್ರಾರಂಭ ಮಾಡೋದಿದೆ. ಮಾಮೀರ್ ಗೋಗಿ ಅವ್ರು ಎಲ್ಲಿದ್ದಾರೆ? ಬೇಗನೆ ಬರ್ರಿ. ನಿಮ್ಮ ರಥ ಕುದುರೆದು ಎಲ್ಲದ ನೋಡ್ರಿ ಬ್ಯಾಂಡ್ದವರು. ಬೇಗ ಮೆರವಣಿಗೆನ ಪ್ರಾರಂಭ ಮಾಡೋದೈತಿ. ಏನ್ ಬಾರ್ ಸುಮ್ಮನೆ ಹಂಗ ಹೋಗ್ತಾ ಇರೋದ್ರಿ. ಇಲ್ಲ ಅಂದ್ರೆ ನಾವ್ ಹಂಗ ಹೋಗ್ಬಿಡ್ತೇವೆ. ಮಹಾರಾಜ್ ಕರ್ಕೊಂಡು ಮೂರ್ತಿ ತಗೊಂಡ್ರಿ. ಅಲ್ಲಿ ಬ್ಯಾಂಡ್ದವ್ರ ಅದಾರ ಇಲ್ಲಿ.
ಯಾರ್ದಾರ ಯಾರ್ದು ಹೆಸರು ಎರಡು ಸಾವಿರ ಪ್ರಶಾಂತ್ ಬಿಸೆಟ್ಟಿ ಅಂತ ಎರಡು ಸಾವಿರ ಹೇಳಿ ನಡ್ತೈತಿ.
ಕುದುರೆ ಒಂದು ಕುದುರೆಗೆ ಎರಡ್ ಸಾವಿರ ರೂಪಾಯಿ ನೋಡ್ರಿ.
ನಮಸ್ತೆ ಮಹಾರಾಜ್, ನಮಸ್ತೆ ಮಹಾರಾಜ್.
ಐದು ಕುದುರೆ ಅದಾವು, ಒಂದ್ ಕುದುರೆಗೆ ಎರಡ್ ಸಾವಿರ ರೂಪಾಯಿ. ಯಾರ ಕೊಡ್ರಿ, ಬೇಗನೆ ಮೆರವಣಿಗೆ ಚಲೋ ಮಾಡೋಣ. ಇವತ್ತಿನ ದಿವಸ ಮುಂಜೆ ಏನ್ ಮಾಡ್ರಿ, ತಮ್ಮ ಮಕ್ಕಳನ್ನ ಕೂಡಿಸಿ ಕೇವಲ ಎರಡ್ ಸಾವಿರ ರೂಪಾಯಿ ಬೇಗನೆ ಮೆರವಣಿಗೆಯನ್ನ ಪ್ರಾರಂಭ ಮಾಡೋಣ. ದಡತಿಯವರು ನಮ್ಮ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವದ ತೀರ್ಥಂಕರ ತಂದೆ ತಾಯಿ ಆಗಿರ್ತಕ್ಕಂಥವ್ರು, ಅವರನ್ನ ರಥದಲ್ಲಿ ಕೂಡಿಸಿ ಮತ್ತು ಚೌಗ್ಲೇರನ್ರಿ ಇನ್ನೊಬ್ರು ಮೆರವಣಿಗೆಯನ್ನ ಮಾಡ್ತಕ್ಕಂಥದ್ದು. ಜೈ ಬಲೋ ಚೌಮೀಸೋ ಭಗವಾನ್ ಕಿ ಜೈ. ಹ್ಮ್ ತಗೊಂಡ್ರು. ಹಾ, ಕಮಿಟಿಯವರು ಚೌಗ್ಲೇಯರ್ ಎಲ್ದಿರಿ ಬರ್ರಿ. ನಮ್ಮ ಚೌಗ್ಲೆಯವರು ತ್ಯಾಗಿ ಸೇವಾ ಸಮಿತಿ ಚೌಗ್ಲೆಯವರು, ತ್ಯಾಗಿ ಸೇವಾ ಸಮಿತಿ ಚೌಗ್ಲೇಯರ್ ಎಲ್ಲಿದ್ರೆ ಬೇಗನೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಏನ್ರಿ ತ್ಯಾಗಿ ರಥದ ನೀವು ಕೊಡ್ತೀರನ? ನಿಮ್ಮ ಮನೆಯವ್ರು ಎಲ್ದಾರೆ? ಸ್ವಾಮೀಜಿ ಕರೀತಲ್ಲ ಇದಕ್ಕೆ. ಹಾ, ಶಾಂತರಾಚಾರ್ಯ ಬರ್ರಿ, ಸ್ವಾಮೀಜಿರಲ್ಲಿ ಸ್ವಾಮೀಜಿಯರು ಇರ್ತಕ್ಕಂಥಲ್ಲೇ ರೂಮ್ಗೆ ಹೋಗಿ ಬರ್ರಿ, ಕರ್ಕೊಂಡು ಹೋಗ್ಬರ್ರಿ. ಅವ್ರು ಬರ್ರಿ ಬೇಗ. ಗುರುವರ ಆಜ್ ಮೇರೆ ಕುಟಿಯ ಮೇ ಆಯೇ ಹೇ. ಚೌಗ್ಲೇರ್ ಬರ್ರಿ, ಇವ್ರು ಹೊಂಟಾರ ತೋರಿ.
ಏನದ ಹೇಳ್ಕೊಡ್ಬೇಕು.
ಹಲೋ, ಎಲ್ಲರಲ್ಲಿ ವಿನಂತಿ, ಶ್ರೀ ವಿಹಾರದ ರಥದ ಸವಾಲ್ ಕಮಿಟಿ ಇಪ್ಪತ್ತೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಯಾರು ಇಂಟ್ರೆಸ್ಟೆಡ್ ಇದ್ದರೆ ದಯಮಾಡಿ ಇಲ್ಲಿ ವೇದಿಕೆ ಬರಬೇಕು. ಇನ್ನು ಕೆಲವೇ ನಿಮಿಷದಲ್ಲಿ ಶ್ರೀ ವಿಹಾರ ಮೆರವಣಿಗೆ ಪ್ರಾರಂಭವಾಗುವುದು. ರಥದಲ್ಲಿ ಕೂರಲು ಕೂರಲು ಇಚ್ಛಿಸುವವರು ದಯಮಾಡಿ ವೇದಿಕೆ ಹತ್ರ ಬಂದು ತಮ್ಮ ಹೆಸರನ್ನು ನೋಂದಾಯಿಸಬೇಕು.
ಈಗ ಒಂದು ಎರಡು ರಥದೊಳಗೆ ಯಾರು ನಾ ಹೇಳ್ಬಿಟ್ಟ. ಹಲೋ, ಚೇಂಜ್ ಮಾಡ್ಲಕ್ಕಾರ ನಡೀತೈತಿ. ಚೇಂಜ್ ಮಾಡ್ರಿ, ಡ್ರೆಸ್ ಚೇಂಜ್ ಮಾಡ್ರಿ. ಎರಡು ರಥ ಸವಾಲ್ ಹಿಡಿದ್ರೆ ಅವ್ರಿಗೆ, ಇಲ್ಲ ಅಂದ್ರೆ ನಮ್ಮ ಮಾತಾ ಪಿತಾ ಸೌಧರ್ಮೇಂದ್ರಂದಾಣಿ ಇವ್ರಿಗಂತೂ ನಾವು ರೊಕ್ಕ ಹೇಳಂಗಿಲ್ಲ, ಕುಂದರ್ಸ್ತೇವೆ. ಯಾವ್ದ್ರಿ ನಾಳೆ ಕಾರ್ಯಕ್ರಮ ಅಲ್ಲಿ ಹೇಳ್ತದ ನಮ್ದು. ಏ ನಾಳೆ ದಿವಸ ಬೆಳಗಿನ ಜಾವದಲ್ಲಿ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಮಂಗಲವಾದ್ಯ ಘೋಷ. ಅದಾದ ನಂತರ ಸೌಧರ್ಮೇಂದ್ರನ ಆಗಮನ ಜನಮಂದಿರದಿಂದ ಈ ಒಂದು ಪೆಂಡಾಲಕ್ಕೆ ಆಗ್ತಕ್ಕಂಥದ್ದು. ಅದಾದ ನಂತರ ಭಗವಂತರಿಗೆ ಮೋಕ್ಷ ಕಲ್ಯಾಣ ಕಾರ್ಯಕ್ರಮವನ್ನು ಕೊಡಲಾಗುವುದು. ಜಲಾಭಿಷೇಕ, ನಿತ್ಯ ಪೂಜಾ ಎಲ್ಲ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಮೋಕ್ಷ ಕಲ್ಯಾಣ ವಿಧಾನ, ಮಂಗಲ ಕುಂಭ ತುಂಬಿ ತರುವುದು. ಹತ್ತು ಗಂಟೆಗೆ ಸಿದ್ಧಚಕ್ರ ವಿಧಾನ, ಎಂಟು ಸಿದ್ಧರ ಅರ್ಘ್ಯಗಳನ್ನು ಕೊಡ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಹನ್ನೆರಡು ಗಂಟೆಗೆ ಜಿನಮಂದಿರದಲ್ಲಿ ಸಾವಿರ ಎಂಟು ಕಳಸಾಭಿಷೇಕ, ಎರಡು ಗಂಟೆಗೆ ಪಾದ ಪೂಜೆ, ಐದು ಗಂಟೆಗೆ ಧ್ವಜಾರೋಹಣ, ಕಂಕಣ ಬಿಚ್ಚುವುದು. ಈ ರೀತಿಯಾಗಿ ನಾಳೆ ದಿವಸ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯ ಸಂಪಾದನೆ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ. ಈಗ ಸದ್ಯ ಶ್ರೀ ವಿಹಾರ ಮಾಡ್ಕೊಂತ ಜಿನಮಂದಿರಕ್ಕೆ ಹೋಗಿ ಸಮೋಶರಣ ಪೂಜೆ, ಜಿನಮಂದಿರದಲ್ಲಿ ಸಮೋಶರಣ, ಜಿನಮಂದಿರದ ಕೆಳಭಾಗದಲ್ಲಿ ಭಗವಂತನನ್ನು ಏನು ವಿರಾಜಮಾನ ಮಾಡೇವಿ ಅದ್ರ ಕೆಳಭಾಗದಲ್ಲಿ ಸಮೋಶರಣ ರಚನೆಯನ್ನು ಮಾಡಲಾಗಿದೆ. ಆ ಒಂದು ಸಮೋಶರಣದಲ್ಲಿ ಸಮೋಶರಣ ಪೂಜೆ ಆಚಾರ್ಯ ಶ್ರೀ ಪುಣ್ಯಸಾಗರ ಮುನಿ ಮಹಾರಾಜರ ಅಮೃತವಾಣಿಯಿಂದ ಓಂಕಾರ ಧ್ವನಿ ಮುಖಾಂತರ ಆಶೀರ್ವಚನ ಪ್ರಾರ ಪ್ರಶ್ನೆಗೆ ಉತ್ತರ ಕಾರ್ಯಕ್ರಮಗಳು ಆ ಒಂದು ಸಮೋಷಣದಲ್ಲಿ ಪ್ರಾರಂಭವಾಗಲಿವೆ. ಸಮಸ್ತ ಶ್ರಾವಕ ಶ್ರಾವಕಿಯರು ಆ ಒಂದು ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯ ಸಂಪಾದನೆ ಮಾಡ್ಕೋಬೇಕಾಗಿ ವಿನಂತಿ. ನಂದಿಲ್ ತಡಿ ಮಯೂರಣ್ಣರ ರಥ ಹತ್ತಸ್ರಿ, ಟೈಮ್ ಆತ, ಐದು ಗಂಟೆ ಆತು. ಅವ್ರು ಯಾಕೆ ಹೋಗಿ ಹೋಗಿ ಅಲ್ಲಿ ಕುಂದಿರ್ತಾರೆ? ಇಲ್ಲಿ ಕುಂತ ನಡೆಯಂಗಿಲ್ಲ ಅವ್ರಿಗೆ. ಏನ್ ಇಲ್ಲೇ ಕುಂದ್ರಬೋದಲ್ಲ, ಇಲ್ಲಿ ಏನೈತಿ? ಬ್ಯಾಂಡ್ದಾರ ಅದಾರಲ್ಲ, ಇಲ್ಲೇ ಅದಾರ ಅವ್ರು. ಇವ್ರೇನೆಲ್ಲ ನಾಟಕ ಕರೀತಾರ, ರಥದಾರ ಹೋಗಿ ಕುಂತಲ್ಲಿ ನಮ್ಗೆ ಲೇಟ್ ಆಗ್ತತ್ರಿ.
ಮೆರವಣಿಗೆಯನ್ನ ಬೇಗನೆ ಪ್ರಾರಂಭ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಬ್ಯಾಂಡ್ದವರು ವಾದ್ಯ ಪ್ರಾರಂಭ ಮಾಡ್ರಿ. ರಥ ಎಲ್ಲದ ನೋಡ್ರಿ, ಬೇಗನೆ ರಥ ಬರ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಬರ್ಸ್ರಿ.
ಶಾಂತದಿಂದ ಕೇವಲ ಜ್ಞಾನವನ್ನು ಪಡೆದರು. ಅದೇ ಕ್ಷಣದಲ್ಲಿ ಸೌಧರ್ಮೇಂದ್ರನ ತೀರ್ಥಂಕರ ಅನುಭವಿಸಿದರು. ಸೌಧರ್ಮೇಂದ್ರರ ನಿರ್ದೇಶನದಲ್ಲಿ ಕುಬೇರರು ಸಮವಸರಣದ ರಚನೆಯನ್ನು ಮಾಡುತ್ತಾರೆ. ಈ ರಚನೆಯನ್ನು ನಿರ್ಮಿಸಿದವರು ಸರ್ವೋತ್ಕೃಷ್ಟರು. ಈ ರಚನೆಯು ಯಾವ ತೀರ್ಥಂಕರ ಪರಮಾತ್ಮರಿಗೆ ವೇದಿಯಾಗಿ ಕಾಣಿಕೆಯೋ ಅಂತಹ ತೀರ್ಥಂಕರರು ಮೂರು ಲೋಕಗಳಲ್ಲಿಯೂ.
ಉತ್ಕೃಷ್ಟ ಮತ್ತು ಅನಂತ ಶಕ್ತಿಯುಕ್ತರಾಗಿರುತ್ತಾರೆ. ತೀರ್ಥಂಕರ ಭಗವಂತನರಿಗೆ ಕೇವಲಜ್ಞಾನ ಲಭಿಸಿದೊಡನೆ.
Pause.
Last step. Last step. Again, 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 again. Come. Play. Done. Go.